ಮಂಗಳೂರು, ಉಡುಪಿ, ದಕ್ಷಿಣ Kannada ಮತ್ತು ಕಾರವಾರ ಎಲ್ಲ ಮಂತ್ರಿಗಳನ್ನ, ಶಾಸಕರನ್ನ, ಸ್ಪೀಕರ್ ಅವರು ಮತ್ತು ನಮ್ಮ ಲಾ ಮಿನಿಸ್ಟ್ರು, ಟೂರಿಸಂ ಮಿನಿಸ್ಟ್ರು ಅವನ್ನೆಲ್ಲ ಕೂಡ ವಿಧಾನ ಪರಿಷತ್ ಸದಸ್ಯರು ಮತ್ತು ವಿಧಾನಸಭೆ ಸದಸ್ಯರು ಮತ್ತು ಸಂಬಂಧಪಟ್ಟಂತ ಡೆಪ್ಟಿ ಕಮಿಷನರ್ಸು, CEO ಅವರು ಎಲ್ಲರೂ ಕೂಡ ಇವತ್ತು ನಾನು ಆಹ್ವಾನಿಸಿದ್ದೆ. ಈ ಒಂದು ಕರಾವಳಿ ಪ್ರದೇಶದಲ್ಲಿ ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡಬೇಕು, ಯಾವ ರೀತಿ ಟೂರಿಸಂ ಡೆವಲಪ್ಮೆಂಟ್ ಮಾಡಬೇಕು, ಅದಕ್ಕೆ ಏನು ಮಾಡಬೇಕು ಅಂತೇಳಿ ಅವರ ಸಲಹೆಗಳನ್ನು ಇವತ್ತೆಲ್ಲ ತೆಗೆದುಕೊಂಡಿದ್ದೇವೆ. ಫಸ್ಟ್ ರೌಂಡ್ ಆಫ್ ಮೀಟಿಂಗ್ ನಾವು ಮಾಡಿದ್ದೇವೆ. ನೆಕ್ಸ್ಟ್ ಮೀಟಿಂಗು ನಾವು ಮಂಗಳೂರಲ್ಲಿ ಮಾಡ್ತೇವೆ. ಈಗ ಯಾರನ್ನ ಇನ್ವೈಟ್ ಮಾಡಬೇಕು ಆ ಮೀಟಿಂಗ್ಗೆ ಅಂತೇಳಿ ಕೆಲವೆಲ್ಲ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರು ಕೂಡ ಅನೇಕ ಯಾವ ರೀತಿ ಆಗಬೇಕು ಅಂತೇಳಿ ಅವ್ರಿಗೆ ತಿಳಿಸಿದ್ದಾರೆ. ನಾವು ಕರಾವಳಿ ಪ್ರದೇಶಕ್ಕೆ ಒಂದು ಪ್ರತ್ಯೇಕವಾದಂಥ ಒಂದು ಪಾಲಿಸಿನೇ ಮಾಡಬೇಕು ಅನ್ನೋದು ಕೂಡ ನಾವು ಆಲೋಚನೆ ಮಾಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಯೋಜನೆ, ಚಿಂತನೆ ಎರಡು ಕೂಡ ನಡೀತಾ ಇದೆ. ಸೊ ಇದಕ್ಕೆಲ್ಲ ನಮ್ಮ ಆಫೀಸರ್ಸ್ಗೆ ಅದಕ್ಕೆ ಕೆಲವು ರೆಸ್ಪಾನ್ಸಿಬಿಲಿಟಿ ನಾವು ಫಿಕ್ಸ್ ಮಾಡಿದ್ದೇವೆ. ನೆಕ್ಸ್ಟ್ ಮೀಟಿಂಗ್ನ ನಾವು ಒಂದು ಸ್ಟೇಕ್ ಹೋಲ್ಡರ್ಸ್ನ ಎಲ್ಲ ಕೆಲವು ಸೆಂಟ್ರಲ್ ಗೌರ್ಮೆಂಟ್ ಅಫಿಷಿಯಲ್ಸು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸು ಮತ್ತು ಪಬ್ಲಿಕ್ ಕೆಲವರು ಇಂಟ್ರೆಸ್ಟ್ ಇರೋರ್ನೆಲ್ಲ ಕೂಡ ನಾನು ಮಂಗಳೂರಲ್ಲಿ ಕರೆದು ಒಂದು ಮೀಟಿಂಗ್ ಮಾಡಿ ಅದರ ಬಗ್ಗೆ ಒಂದು ಹೊಸ ರೂಪವನ್ನು ಕೊಡ್ತಾ ಇದ್ದೇನೆ.
ಟೂರಿಸಂ ಸಂಬಂಧಪಟ್ಟಾಗೆ ಪಾಲಿಸಿ ಸರ್, ಅದು ಟೂರಿಸಂ ಪ್ಯೂರ್ಲಿ ಅದಕ್ಕೆ ಮಾತ್ರ.
ಟೂರಿಸಂ, ಎಂಪ್ಲಾಯ್ಮೆಂಟ್, ಎವ್ರಿಥಿಂಗ್ ಆ ಭಾಗಕ್ಕೆ ಒಂದು ಹೊಸ ರೂಪನೇ ಕೊಡಬೇಕು ಅಂತೇಳಿ ನಾವು ಟೂರಿಸಂ ಒಂದೇ ಯೋಚನೆ ಮಾಡ್ತಾ ಇಲ್ಲ, ಉದ್ಯೋಗಗಳನ್ನ ಸೃಷ್ಟಿ ಮಾಡಲಿಕ್ಕೆ ಆ ಭಾಗಕ್ಕೆ ಏನೆಲ್ಲ ಬೇಕು ಕರಾವಳಿ ಪ್ರದೇಶಕ್ಕೆ ನಾವು ಅದಕ್ಕೆ ಯೋಚನೆ ಮಾಡ್ತೀವಿ.